ಗ್ರೀನ್ ಜೆಮ್ ಹೋಟೆಲ್ಸ್ ಮತ್ತು ರೆಸಾರ್ಟ್ಸ್ನ ಎರಡನೇ ಮಹತ್ವಾಕಾಂಕ್ಷೆಯ ಯೋಜನೆಯು ದಕ್ಷಿಣ ಕನ್ನಡದ ಪ್ರಕೃತಿ ಸೌಂದರ್ಯವನ್ನು ಆವರಿಸಿರುವ ದೇವಚಳ್ಳಿಯಲ್ಲಿ ಆರಂಭವಾಗಿದೆ. ಇದು ಕುಕ್ಕೆ ಸುಬ್ರಹ್ಮಣ್ಯದಿಂದ 20 ಕಿಲೋಮೀಟರ್ ಮತ್ತು ಸುಳ್ಯದಿಂದ 20 ಕಿಲೋಮೀಟರ್ ದೂರದಲ್ಲಿದ್ದು, ಒಟ್ಟು 12 ಎಕರೆಗಳ ವಿಸ್ತೀರ್ಣದಲ್ಲಿ ರೆಸಾರ್ಟ್ ಆಗಿ ರೂಪುಗೊಳ್ಳುತ್ತಿದೆ. ಈ ಯೋಜನೆಯಲ್ಲಿ ನಿರ್ಮಾಣವಾಗಲಿರುವ ಕಾಟೇಜ್ಗಳಿಗಾಗಿ ಭೂಮಿ ಪೂಜೆ ನೆರವೇರಿಸಲಾಗಿದೆ. ಬೆಂಗಳೂರಿನ ಬನಶಂಕರಿಯ ಶ್ರೀ ವಿಕ್ರಮ್ ಅವರು 2700 ಚದರ ಅಡಿ ಪ್ಲಾಟ್ನೊಂದಿಗೆ ಕಾಟೇಜ್ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದರು. ಬೆಂಗಳೂರಿನ ಇಂದಿರಾನಗರದ ನಿವಾಸಿಗಳಾದ ಶ್ರೀ ಮಂಜುನಾಥ್ ಅವರು ತಮ್ಮ ಮಕ್ಕಳಾದ ಕುಮಾರಿ ವರ್ಷಿತಾ ಮತ್ತು ಕುಮಾರಿ ರಕ್ಷಿತಾ ಅವರಿಗೆ ಸೇರಿದ ಎರಡು ಕಾಟೇಜ್ಗಳ ನಿರ್ಮಾಣಕ್ಕಾಗಿ ಪೂಜೆ ನೆರವೇರಿಸಿದರು. 12 ಎಕರೆ ವಿಸ್ತೀರ್ಣದಲ್ಲಿ ಸುಮಾರು 80 ಕಾಟೇಜ್ಗಳು ಸಿದ್ಧಪಡಿಸಲಾಗುತ್ತದೆ. ಇದು ಪ್ರತಿ ತಿಂಗಳ ಬಾಡಿಗೆಯ ಆದಾಯದ ಮೂಲವಾಗಿದ್ದು, 28 ಲಕ್ಷಗಳ ಆಸ್ತಿಯೊಂದಿಗೆ ಪ್ರತಿ ತಿಂಗಳು 15,000 ಬಾಡಿಗೆಯು ಬರುವಂತಹ ಅತ್ಯುತ್ತಮ ಹೂಡಿಕೆಯಾಗಿದೆ. ಗ್ರೀನ್ ಜೆಮ್ ಹೋಟೆಲ್ಸ್ ಮತ್ತು ರೆಸಾರ್ಟ್ಸ್ನ ಮೊದಲನೇ ಪ್ರಾಜೆಕ್ಟ್ ಕುಕ್ಕೆ ಸುಬ್ರಹ್ಮಣ್ಯದಿಂದ 36 ಕಿಲೋಮೀಟರ್ ದೂರದಲ್ಲಿದ್ದು, ಈಗಾಗಲೇ ನಾಲ್ಕು ಕಾಟೇಜ್ಗಳು ಸಿದ್ಧವಾಗಿದ್ದು, ನಿತ್ಯ ಬಾಡಿಗೆ ಬರುತ್ತಿದೆ. ಹೂಡಿಕೆ ಮಾಡಿರುವ ಸುಮಾರು 17 ಜನ ಕಳೆದ 10 ತಿಂಗಳಿನಿಂದ 15,000 ಬಾಡಿಗೆ ಪಡೆಯುತ್ತಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಮತ್ತು ಉಚಿತ ಸೈಟ್ ವಿಸಿಟ್ಗಾಗಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆದ ನಂಬರ್ಗಳಿಗೆ ಸಂಪರ್ಕಿಸಿ.